ಸುತ್ತಮುತ್ತಲಿನ ಭಕ್ತರ ಸಮ್ಮುಖದಲ್ಲಿ ನಡೆಯಲಿರುವ ಶಾಂತಲಿಂಗೇಶ್ವರ ಅಡ್ಡಪಲ್ಲಕ್ಕಿ ಮಹೋತ್ಸವ. ಅಫಜಲ್ಪುರ ತಾಲೂಕಿನ ಹಿರೇಜೇವರ್ಗಿಯ ಶ್ರೀಮದ್ ಗಿರಿರಾಜ ಸೂರ್ಯ ಸಿಂಹಾಸನ ಶಾಖಾ ಸಂಸ್ಥಾನ ಹಿರೇಮಠ ಸಪ್ತಮಠಗಳ ಸಂಸ್ಥಾಪಕರಾದ ಶಿವಯೋಗಿ ಸಿದ್ಧಕುಲ ಚಕ್ರವರ್ತಿ ಕರ್ತುಪುರುಷ ಶಾಂತಲಿಂಗೇಶ್ವರ ಅಪ್ಪಣೆಯ ಮೇರೆಗೆ ಜಯಗುರು ಶಾಂತಲಿಂಗಾರಾಧ್ಯ ಶಿವಾಚಾರ್ಯರ ಅಡ್ಡಪಲ್ಲಕ್ಕಿ ಮಹೋತ್ಸವ ಇದೇ ಏಪ್ರಿಲ್ 12ರಂದು ನಡೆಯಲಿದೆ ಎಂದು ಜಯಗುರು ಶಾಂತಲಿಂಗಾರಾಧ್ಯರು ತಿಳಿಸಿದರು. ಶ್ರೀಮಠದಲ್ಲಿ 11 ದಿನಗಳ ಪ್ರತಿಯಾಗಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನ ಮಹಾಪುರಾಣ ನೆರವೇರಿದ್ದು, ಏಪ್ರಿಲ್ 12ರಂದು ಬೆಳಗ್ಗೆ 11 ಗಂಟೆಯಿಂದ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಹತ್ತು ಹಲವು ವಾದ್ಯಗಳೊಂದಿಗೆ ಸಹಸ್ರ ಭಕ್ತ ಸಮೂಹದೊಂದಿಗೆ ಅಡ್ಡಪಲ್ಲಕ್ಕಿ ನಡೆಯುವುದು. ನಂತರ ನಾಡಿನ ಹೆಸರಾಂತ ಮಠಾಧೀಶರು, ಗ್ರಾಮದ ಹಿರಿಯ ಮುಖಂಡರು, ರಾಜಕೀಯ ಧುರೀಣರು ಸಮ್ಮುಖದಲ್ಲಿ ಧರ್ಮಸಭೆ ನಡೆಯುವುದು. ಸಕಲ ಸದ್ಭಕ್ತರು ಜಾತ್ರೆಗೆ ಆಗಮಿಸಿ ದೇವರ ದರ್ಶನಕ್ಕೆ ಪಾವನರಾಗಲು ಕೋರಿದರು. ಇನ್ನು ಇದೇ ಸಂದರ್ಭದಲ್ಲಿ ಜೇವರ್ಗಿ ಗ್ರಾಮದ ಮುಖಂಡರಾದ ಮಲ್ಲಿಕಾರ್ಜುನ ಮರಡಿ, ಸಿದ್ದರಾಮ್ ಪಾಸೋಡಿ, ಶರಣಬಸಪ್ಪ ಪಾಟೀಲ್, ರಾಜಶೇಖರ್ ಪೊಲೀಸ್ ಪಾಟೀಲ್, ಪ್ರಕಾಶ್ ಪಾಸೋಡಿ, ನಾಗೇಂದ್ರಪ್ಪ ಜೋಗದೆ, ಶರಣಬಸಪ್ಪ ಆಳೂರ್, ಶಾಂತಲಿಂಗಪ್ಪ ಮರಡಿ, ಕಾಂತಪ್ಪ ಸಂಗೊಳ್ಗಿ, ಯಲ್ಲಾಲಿಂಗ ಜಮಾದರ್, ಶಾಂತಲಿಂಗಪ್ಪ ಪಾಟೀಲ್, ಪೀರಪ್ಪ ಜೋಗದೆ, ಗುರುಶಾಂತ್ ಬಿರಾದರ್, ಜಿಟ್ಟಪ್ಪ ಆಳೂರ್, ಓಂಕಾರ್ ಪೊಲೀಸ್ ಪಾಟೀಲ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ತಳೆದಂತಹ ಪೂಜ್ಯರು ಶಾಂತಲಿಂಗೇಶ್ವರ ಗುರುಗಳು ದುದನಿಯಲ್ಲಿ ಜನ್ಮ ತಳೆದು ಹಿರೇಜೂರು ಗ್ರಾಮಕ್ಕೆ ಬಂದು ಇಲ್ಲಿ ಶಾಂತಲಿಂಗೇಶ್ವರ ಮಠವನ್ನು ಸಂಸ್ಥಾಪನೆ ಮಾಡಿ, ಶಾಂತಲಿಂಗೇಶ್ವರ ಹಿರೇಮಠವನ್ನು ಸಂಸ್ಥಾಪನೆ ಮಾಡಿ, ಶಾಂತಲಿಂಗೇಶ್ವರ ಗುರು ಪರಂಪರೆಯನ್ನು ಅವತ್ತೇ ಪ್ರಾರಂಭ ಆಯಿತು. ಇದುವರೆಗೂ ಈ ಮಠಕ್ಕೆ 13 ಜನ ಗುರುಗಳಾಗಿ ಹೋಗಿದ್ದಾರೆ. ನಾನು ಈ ಮಠದ 14ನೇ ಮಠಾಧಿಪತಿ. ಆದರೆ ಶಾಂತಲಿಂಗೇಶ್ವರ ಗುರುಗಳ ಸೇವೆಯನ್ನೇ ನಾವು ಗುರಿಯಾಗಿಟ್ಟುಕೊಂಡು ಇಲ್ಲಿ ಬಂದಿದ್ದೇವೆ. ಹಾಗಾಗಿ ಶಾಂತಲಿಂಗೇಶ್ವರ ಗುರುಗಳ ಮಠದ ನಿರ್ಮಾಣ ಮಾಡ್ತಾ ಇದ್ದೀವಿ. ಈಗ ಆ ಕೆಲಸ ಸಂಪೂರ್ಣವಾಗಿ ಮುಗಿದಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಶಾಂತಲಿಂಗೇಶ್ವರ ಹಿರೇಮಠದ ಒಂದು ಶಾಂತಿ ಮಹೋತ್ಸವ ಕಾರ್ಯಕ್ರಮ ಜರು ಪಂಚಾಚಾರ್ಯರನ್ನು ಕರೆಸಿಕೊಂಡು ಹಾಗೂ ನಮ್ಮ ನಾಡಿನ ರಾಜಕಾರಣಿಗಳನ್ನು, ರಾಜಕೀಯ ಧುರೀಣರನ್ನು ಮತ್ತು ಮಠಾಧಿಪತಿಗಳನ್ನು, ಹರಗುರು ಚರಮೂರ್ತಿಗಳನ್ನು ಕರೆಸಿಕೊಂಡು ಬಂದು ನಾವು ಶಾಂತಲಿಂಗೇಶ್ವರ ಮಠವನ್ನು ಶಾಂತಿ ಮಹೋತ್ಸವ ಮಾಡ್ತೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳ ಸಹಕಾರ ನಮಗೆ ತುಂಬ ಚೆನ್ನಾಗಿದೆ. ಮತ್ತು ನಾಳೆ ನಡೆಯುವಂತಹ ಕಾರ್ಯಕ್ರಮ ಅತ್ಯಂತ ವಿಶೇಷವಾದಂಥ ಪಲ್ಲಕ್ಕಿ ಉತ್ಸವ, ಶಾಂತಲಿಂಗೇಶ್ವರ ಗುರುಗಳ ಜಾತ್ರಾ ಮಹೋತ್ಸವ ಆಗಿರೋದ್ರಿಂದ ಶಾಂತಲಿಂಗೇಶ್ವರ ಹೆಸರಿನಲ್ಲಿ ಕುಳಿತುಕೊಳ್ತಕ್ಕಂಥ ಎಲ್ಲ ಅಡ್ಡ ಪಲ್ಲಕ್ಕಿ ಕುಳಿತುಕೊಂಡ ಪೂಜ್ಯರು ಅವರನ್ನು ಶಾಂತಲಿಂಗೇಶ್ವರ ಗುರುಗಳೇ ಅಂತ ತಿಳ್ಕೊಳ್ತಾರೆ. ಹಾಗಾಗಿ ನಾಳೆ ನಡೆಯುವಂಥ ವಿಶೇಷ ಜಾತ್ರೆಯಲ್ಲಿ ಗುರುಗಳು ಯಾರೇ ಕೂತ್ಕೊಳ್ಳಿ, ಅದು ಶಾಂತಲಿಂಗೇಶ್ವರ ಗುರುಗಳು ಅಂತ ಮಾನಿಸ್ತಾರೆ. ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳು ನಾಳೆ ಒಂದು ಅಡ್ಡಪಲ್ಲಕ್ಕಿ ಮಹೋತ್ಸವ ಪಾಲ್ಗೊಳ್ತಾರೆ. ನಮ್ಮ ಗ್ರಾಮದ ಜನ ಎಲ್ಲೇ ಇದ್ರೂ ಸಹ ಶಾಂತಲಿಂಗೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಎಲ್ಲರೂ ಬಂದು ಪಾಲ್ಗೊಳ್ತಾರೆ. ಮತ್ತು ಅಷ್ಟೇ ಅಲ್ಲ, ಈ ಸುತ್ತಮುತ್ತ 10 ಹಳ್ಳಿಯಲ್ಲಿ ನಮ್ಮ ಶಾಂತಲಿಂಗೇಶ್ವರ ಮಠದ ಉತ್ತಮ ಹೆಸರಿದೆ. ಗುರುಗಳ ಆಶೀರ್ವಾದ ಸದಾ 10 ಹಳ್ಳಿಯಲ್ಲಿ ಎಲ್ಲ ಜನರಿಗೆ ಇರಲಿ ಅಂತಂದು ನಾವು ಹಾರೈಸ್ತೇವೆ. ಈ ಭಾಗಕ್ಕೆ ಉತ್ತಮವಾದಂಥ ಬೆಳೆ ಸಿಗಲಿ, ಬೆಳೆಗೆ ಉತ್ತಮ ಬೆಲೆ ಸಿಗಲಿ, ರೈತ ಚೆನ್ನಾಗಿರಲಿ. ರೈತ ಚೆನ್ನಾಗಿದ್ದರೆ ಮಠ ಮಂದಿರಗಳು ಚೆನ್ನಾಗಿರ್ತವೆ. ಹಾಗಾಗಿ ರೈತರಿಗೆ ಉತ್ತಮವಾದಂಥ ಬೆಳೆ ಮತ್ತು ಬೆಲೆ ಎಲ್ಲ ಸಿಗಲು, ರೈತ ಚೆನ್ನಾಗಿರಲಿ ಅಂತ ಹಾರೈಸ್ತೇವೆ. ಇದು ಶಾಂತಲಿಂಗೇಶ್ವರ ಗುರುಗಳು ರೈತರ ಗುರುಗಳಾಗಿರೋದ್ರಿಂದ ಶಾಂತಲಿಂಗೇಶ್ವರ ಆಶೀರ್ವಾದ ಎಲ್ಲ ರೈತರಿಗೂ ಮತ್ತು ಎಲ್ಲ ಬಡವರಿಗೂ ಮತ್ತು ಶ್ರೀಮಂತರಿಗೂ ಬಲ್ಲಿದರಿಗೂ ಸಹ ಸಿಗಲಿ ಅಂತಂದು ಹಾರೈಸ್ತೇನೆ. ಎಲ್ಲರೂ ಶುಭವಾಗಲಿ, ಎಲ್ಲರೂ ಒಳಿತಾಗಲಿ.